ಯಪ್ಪ ಮಗನ, ಯಪ್ಪ ಮಗನ, ನಿನಗೆ ಅಂತ ಗತಿ ಬಂದದ ಯಪ್ಪ. ಯಪ್ಪ
ನನಗೆ ಸೊಂಟ ಹಿಡಿದಿತ್ತು, ತ್ರಾಸ ಆಗೈತಿ.
ಯಪ್ಪ ಮಗನ,
ದವಾಖಾನೆ ಒಯ್ಯಂದ್ರ ಒಯ್ಯಲೆ ಹೇಳುವಾಕಿ.
ಎಂತ ಮಗ ಹೋಗಿ ಹಂಗಾಗಿ ಯಪ್ಪ.
ನಾ ಮಾಡಿದ ತಪ್ಪಿಗೆ ಬರಬ್ಬರಿ ಶಿಕ್ಷೆ ಆಯ್ತವ ನನಗೆ. ನನ್ ನಿನ್ ಕಾಲು ಬೀಳ್ತೀನಿ.
ಯಪ್ಪ ಬ್ಯಾಡೋ ಯಪ್ಪ, ಅಳಬೇಡ ಗಪ್ಪಪ್ಪ. ನಾ ಬಂದಿನಲ್ಲ ನೋಡಿಲ್ಲ, ಈಗ ನೋಡಿಲ್ಲ, ನಾ ಬಂದಿನಲ್ಲ, ಆಯ್ತು ಗಪ್ಪಪ್ಪ ಗಪ್ಪು. ಯವ್ವ ಹ್ಯಾಂಗೆ ಮಾಡೋದು ಏನಿಲ್ಲವ, ನಂಗೇನು ಒಂದು ತಿಳಿಯಲಾಗ್ಯದ. ಮನ್ಯಾಗ ಮಗ ಇದ್ದನಂದ್ರೆ ಒಂಥರ ಮಾಡ್ತಾಳೆ, ಮಗ ಹೋದನಂದ್ರೆ ಒಂಥರ ಮಾಡ್ತಾಳೆ. ಹಸು ಆಗ್ಯದ ಉಳ್ಳಾಕ ಕೊಡು ಅಂದ್ರೆ ಏಯ್ ಇಲ್ಲೇನ ಮಾಡಿ ಏನು ಅಂತಾಳೆ. ಮನಾರ ಎಷ್ಟು ಕಷ್ಟಪಟ್ಟೆ ನಾನು, ಎಷ್ಟು ದುಡಿ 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 ದುಡಿದೆ ರೋಮ್ ರೋಮ, ಮಗನಿಗೆ ನೌಕರಿ ಹಚ್ಚಿದೆ, ಎಲ್ಲ ಮಾಡಿದೆ. ಅಂದರು ಮಗನೂ ಸೊಸೆ ಹೇಳ್ದಂಗೆ ಕೇಳ್ತಾನೆ. ಏನು ಮಾಡೋದು, ನಾ ರೋಡಿಗೆ ಹೋದ್ರೆ ಅಯ್ಯ ಇರೋದೊಂದು ಮಾ ತಾಯಿಗೆ ಚಂದಾಗಿ ನೋಡ್ಕೊಳ್ಳಿಲ್ಲ ಅಂತೇಳಿ ಮಗನಿಗೆ ಕೆಟ್ಟ ಹೆಸರು ಬರ್ತದೆ ಅಂತೇಳಿ ಈ ಮನ್ಯಾಗ ಅವ್ರು ಅಂದಿದ್ದು ಅನ್ನಿಸ್ಕೊಂಡು ಕುಂದ್ರಲಾತೀನಿ. ನಾ ಏನು ಮಾಡ್ಲೇವ, ನನ್ನ ಮಗನೂ ಬರಲಾಗ್ಯಾನ, ನನ್ನ ಮಗನಿಗೆ ಹೇಳಿ ಉಣ್ಬೇಕಂದ್ರೆ ಹಸು ಆಗ್ಯದ, ಈ ಎಳೆ ಆಗ್ಯದ, ಒಂದು ರೊಟ್ಟಿ ಕೊಡಲಾಗ್ಯಾಳ. ಏವ ತಂಗಿ ಬಾಗಮ್ಮ, ಯವ್ವ ಹೊತ್ತು ಭಾಳ ಆಗೈತಿ, ಒಂದು ಕಪ್ ಚಾರ ಮಾಡ್ತಾರ ಯವ್ವ. ರೊಟ್ಟಿ ಕೊಡ್ಲಿಲ್ಲ ಅಂದ್ರೆ ಬಿಡು, ಅದೇ ಒಂದು ಕಪ್ ಚಾದ ಮೇಲೆ ಹೊತ್ತು ಮುಣಗಿಸ್ತೀನಿ, ತೊಗೊಂಬರ ಯವ್ವ. ಅಂತ ಹಣೆ ಬರಬತ್ತವ್ವ.
ಏನ್ ಬಾಕ್ಲ ಕೂತ್ ವಟ ವಟ ಮಾಡಾತಿ? ಅದು ಕುಡತನ ದಮ್ಮದಿರಿಲ್ಲ.
ಯವ್ವ ಹೊತ್ತು ಕಿಲಿ ಬಂದದ, ಹೊಟ್ಟೆ ಉರ್ಲಿಗಿತ್ತದ, ಅದಕ್ಕೆ ಹೇಳತ್ತೀನಿ ಯವ್ವ. ಏನು ಒಂದು ಕಪ್ ಚಹಾ ಮಾಡಿಕೊಟ್ರಿ ಏನಾತದ ತಂಗಿ?
ಚಾ ಸಕ್ರಿ ತಂದಿಟ್ಟಿಲ್ ಮಗ ಇದ್ದಾವ, ಎಲ್ಲಿಂದ ಮಾಡ್ಲಿ ಚಾ?
ಯವ್ವ ಮೊನ್ನೆ ಐತಾರ ದಿನನೇ ಸಂತಿ ಮಾಡ್ಕೊಂಬಂದಾನಲ್ಲ ಯವ್ವ, ನಾನೇ ನೋಡಿ ನಿಂಗ್ಯಾಕೆ ಸುಳ್ಳು ಹೇಳ್ತೇವ? ಒಂದಿಟ್ಟು ಮಾಡಿಕೊಡು, ನಾನು ನಿನ್ನ ತಾಯಿ ಇದ್ದಂಗೆ, ನಿನ್ನ ತಾಯಿ ಇದ್ರೆ ಮಾಡ್ತಿಲ್ಲ ಯವ್ವ ಬಾಗು, ಹಿಂಗ್ಯಾಕೆ ಮಾಡ್ತೀನಿ? ನನಗೆ ಹೆಣ್ಮಕ್ಳು ಇಲ್ಲ ಅಂತೇಳಿ ಹಾಂ ಮಾಡಬೇಡ ಯವ್ವ.
ಆಯ್ತು ಮಾಡ್ಕೊಡ್ತೀನಿ, ವಟ ವಟ ಮಾಡ್ಕೋತ ಕುಂದ್ರಬ್ಯಾಡ್ರಿ.
ಯಾವ ಹಿಂಗ್ಯಾಕೆ ಕೂತಿ ಊಟದ ಮಾಡಿ ಇಲ್ಲ?
ಯಪ್ಪ ಬಂದು.
ಹಾಂ ಹಾಂ ಏನಾಯ್ತು ಹಿಂಗ್ಯಾಕೆ ಕೂತಿ ಹೊರಗೆ?
ಯಪ್ಪ ಹಸು ಆಗೈತು.
ಯಾಕೆ ಊಟ ಹಾಕಿ ಕೊಟ್ಟಿಲ್ಲ ನಿನಗೆ ಆಕಿ?
ಏನೋ ಕೆಲಸ ಮಾಡ್ತಿರ್ತಾಳಪ್ಪ, ಆಕಿಗೆ ಅನ್ನದಾರ ಏನದ, ಎಲ್ಲ ಮನ್ಯಾಗ ಕೆಲಸ ಒರ್ಸೋದು ತಿಕ್ಕೋದು ಇರ್ತೈತಿ. ನಾನು ಕೇಳಿಲ್ಲಪ್ಪ, ಒಂದು ರೊಟ್ಟಿ ತೊಗೊಂಬ ಹೋಗಿ.
ದಮ್ಮ ಏ ಏನು ಮಾಡತ್ತೆ? ಒಂದ್ಸರಿ ನೀರು ತೊಗೊಂಬಾ.
ಏನು ಮಾಡೋದು, ಸೊಸಿ ರೊಟ್ಟಿ ಕೊಟ್ಟಿಲ್ಲ ಅಂದ್ರೆ ಸೊಸಿ ಮಗ ಜಗಳ ಆಡ್ತಾರೆ, ಅವರಿಬ್ಬರು ಜಗಳ ನೋಡ್ಕೊಂಡು ಅಕ್ಕಪಕ್ಕದವರು ನಗ್ತಾರೆ. ಅದಕ್ಕಾಗಿ ಹೇಳೋದು ಬೇಡ, ಎಲ್ಲನೂ ನನ್ನ ಹೊಟ್ಯಾಗ ದಕ್ಕಿ ಹೋಲಿ. ಏನು ಮಾಡೋದು, ಅವ್ರು ಚಂದ ಇರಲಿಲ್ಲ, ಅವ್ರು ಚಂದ ಇರ್ಲತ್ತ ಇಟ್ಟು ಕಷ್ಟಪಟ್ಟಿದ್ದು. ಆದ್ರೆ ಹಣೆ ಬರಕ್ಕೆ ಚಲೋ ಸೊಸಿ ಸಿಗಲಿಲ್ಲ. ಏನು ಮಾಡೋದು, ಆ ದೇವ್ರು ಮಾಡ್ದಂಗೆ ಆಗಲಿ.
ಅಲ್ಲ ಅವಾಗ ಒಂದು ಸ್ವಲ್ಪ ಊಟದ ಮಾಡಿಸ್ಬೇಕಿಲ್ಲ?
ಅವ್ರಿದ್ರ ನಾ ಇರಲ್ಲ ನೋಡ್ರಿ ಮನ್ಯಾಗ.
ಯಾಕೆ ಏನಾಯ್ತು? ಹಾಂ ಅಲ್ಲ ಆಕಿ ಹಸು ಆಗೈತೆ ಹೊರಗೆ ಕೂತಾಳ, ಒಂದು ಹೊತ್ತಿನ ಊಟ ಕೊಡೋಕ್ಕಾಗಲ್ಲ ನಿನ್ನ ಕೈಲಿ? ಆಕಿನೇ ಮಾಡ್ಯಾಳಿದೆಲ್ಲ ಮನಿಗಿನಿ ಎಲ್ಲ ಆಕಿನೇ ಕಟ್ಟಾಳ.
ಅವ್ರ ಇರ್ಬೇಕು ಒಂದು, ನಾನು ಇರ್ಬೇಕು ಈ ಮನ್ಯಾಗ ಒಂದು.
ಅಂದ್ರೆ ಅವ್ವ ಇದ್ರೆ ನೀ ಇರೋದಿಲ್ಲ ಮನ್ಯಾಗ?
ನನಗೆ ಆಗಲ್ರಿ, ನಾನು ನಿಗಲ್ ನೋಡ್ರಿ ನಿಮ್ಮ ಅವ್ವಾರ ಇದ್ರಂದ್ರ. ಇಲ್ಲಿಗೆ ನಮ್ಮ ತವ್ರ ಮನೆಗೆ ಹೋಗ್ತೀನಿ ನೋಡ್ರಿ ನಾ.
ಅಲ್ಲ ಆಕಿ ಏನು ಮಾಡ್ಯಾಳ, ಒಂದು ಹೊತ್ತಿನ ಊಟ ಹಾಕೋಕ್ಕಾಗಲ್ಲ ನಿನ್ನ ಕೈಲಿ?
ಆಗಲ್ರಿ ನನ್ನ ಕೈಲಿ ಆಗಲ್ಲ, ಸರಳ ಹೇಳ್ತೀನಿ ಆಗಲ್ರಿ.
ಅಲ್ಲ ನಮ್ಮ ಅವ್ವ ನೂರ ಎಂಟು ಹೆಣ್ಣು ನೋಡಿದಳ ನನಗೆ, ನಾ ಆಗಲಿಲ್ಲ. ಮಾವನ ಮಗಳಿಗೆ ಆಗಂದ್ಲು, ಅದಕ್ಕೂ ಆಗಲಿಲ್ಲ. ನಾನು ಪ್ರೀತಿ ಮಾಡಿ ಮಹಾರಾಷ್ಟ್ರ ಹತ್ರ ಮದುವೆ ಮಾಡ್ಕೊಂಡು ಬಂದೀನಿ. ಈಗ ನಮ್ಮ ಅವ್ಗೆ ನೀನು ನೋಡ್ಲಿಕ್ಕಂದ್ರೆ ನಮ್ಮ ಮನ್ಯಾಗ ಇದ್ದೇನು ಫಾಯ್ದಾ ನೀ?
ಈಗಾರ ಏನು ಕಾಲು ಮಿಂಚದ್ ನನ್ನ ತವ್ರ ಮನೆಗೆ ಬಿಟ್ಟು ನಿಮ್ಮ ಅವ್ರ ಮಾತು ಕೇಳ್ಕೊತ್ ಕುಂದ್ರಿ.
ಏನಂದೆ? ನಾನು ನಿನ್ನ ತವ್ರ ಮನೆಗೆ ಬಿಟ್ಟು ಬರ್ಬೇಕಾ? ನಿನ್ನ ತವ್ರ ಮನೆಗೆ ಬಿಟ್ಟು ಬರ್ಬೇಕಂತ ಹೇಳಿ ನಾನು ನಿನ್ನ ಮದುವೆ ಮಾಡ್ಕೊಂಡ್ ಬಂದೀನಿ ನನ್ನ ಮನೆಗೆ. ಅಲ್ಲ ನಿನಗೆ ಎಷ್ಟು ಹೇಳಿದ್ರು ಒಂದು ಸ್ವಲ್ಪನೂ ಬುದ್ಧಿಲ್ಲ. ಒಂದಿಷ್ಟ ಮುದುಕಿಗೆ ಒಂದೆರಡು ರೊಟ್ಟಿ ಹಾಕಿ ಕೊಡೋಕ್ಕಾಗಲ್ಲ ಅಂದ್ರೆ ಹೆಂಗೆ ನೀ? ಎಷ್ಟು ತಿಳಿಸಿ ಹೇಳ್ಬೇಕು ನಿನಗೆ? ಒಟ್ಟ ತಿಳ್ಕೊಳಕ್ಕೆ ತಯಾರಿಲ್ಲತ್ತಿ.
ನಿಮ್ಮ ಅವ್ವಾರ ಇದ್ರಂದ್ರ ನಾ ಮನ್ಯಾಗ ಇರಲ್ಲ ನೋಡ್ರಿ, ನನ್ನ ತವ್ರ ಮನೆಗೆ ನಾ ಹೋಗ್ತೀನಿ ಹೇಳ್ರಿ.
ನಾ ಹೇಳಿದ್ರೆ ಕೇಳ್ತಿಲ್ಲ, ಹೋಲಕ್ಕೆ ಹೋಗ್ಬೇಡ. ನಾ ಏನರ ಒಂದು ವ್ಯವಸ್ಥೆ ಮಾಡ್ತೀನಿ. ನೀವಿಬ್ಬರು ಹಾವು ಮುಂಗ್ಲಿ ಇದ್ದಂಗೆ ಅದ್ರಿ ನಮ್ಮ ಮನ್ಯಾಗ. ಏನು ಹೇಳೋದು ನಿನಗೆ ಹೇಳಿದ್ರೆ ಆಕಿ ಸಿಟ್ಟ, ಆಕಿ ಹೇಳಿದ್ರೆ ನಿನಗೆ ಸಿಟ್ಟ. ಈಗ ಒಂದೆರಡು ರೊಟ್ಟಿ ಮಾಡಿ ನಾನು ಒಮ್ಮಿಗ್ಲೆ ಸಿಟ್ಟಿಗಾದ್ರೆ ಹೆಂಗೆ ನೀ? ಆಯ್ತು ಕುಂದ್ರ ಮನ್ಯಾಗ ಕುಂದ್ರ, ಬ್ಯಾಗ್ ರೆಡಿನ ಮಾಡಿಟ್ಟೇನು ಹೋಲಕ್ಕ?
ಯವ್ವ ನೀರನ್ನ ತಂದು ಕೊಡಲ್ಲ ಓಪ್ಪ.
ಏ ಯವ್ವ, ಆಕಿ ಊಟ ಗೀಟ ಏನೋ ಹಾಕಿ ಕೊಡೋದಿಲ್ಲ ಆಕಿ.
ಹ್ಞೂ ಎಲ್ಲಪ್ಪ?
ಅಲ್ಲಿ ಹೊರಗೆ ಊಟ ಮಾಡಿಸ್ತೀನಿ ಬಾ ನೀನು, ಅಲ್ಲಿ ಹೋಟೆಲ್ದಾಗ ಊಟ ಮಾಡಿಸ್ತೀನತ್ತ.
ಯಪ್ಪ ನಾವು ಒಂದೇ ದಿನ ಹೋಟೆಲ್ಗೆ ಹೋದಕ್ಕೆಲ್ಲ ನನ್ನ ಯಾಕೆ ಹೋಟೆಲ್ ಕರ್ಕೊಂಡು ಹೋಗ್ತಿ?
ಇಲ್ಲಿ ಮನ್ಯಾಗ ನಿನಗೆ ಆಕಿಗೆ ಆಗಿ ಬರಲ್ಲ, ನೀ ಸುಮ್ಮನೆ ಇಲ್ಲಿ ಇರೋದು ಬೇಡ, ಬಾ ನಾ ಹೇಳ್ತೀನಿ ಬಾ.
ಹ್ಞೂ
ಅಲ್ಲಿ ಮನ್ಯಾಗ ಅಲ್ಲಿ ಹೊರಗೆ ಮಾಡಿಸ್ತೀನಿ ಬಾ ನಿನಗೆ ಊಟ ಬಾ. ಸುಮ್ಮನೆ ಏನು ನನಗೆ ಈ ಕಡೆ ನೀನು ನೋಡಬೇಕು ಏನು ಆಕಿಗೂ ನೋಡಬೇಕು ಒಂದು ತಿಳಿಲಾರ್ದಂಗೆ ಐತೆ ನನಗೆ.
ನಾನೇ ಒಂದು ರೊಟ್ಟಿ ಬಡ್ಕೊಂಡು ಉಣ್ತಿದ್ದೆ ಬಿಡು ಯಪ್ಪ. ಎಲ್ಲಿ ಅವು ಎಲ್ಲ ಹೋಟೆಲ ಪಿಟೆಲ
ಈಗ ನೋಡು ಎಲ್ಲಿ ರೊಟ್ಟಿ ಮಾಡ್ಕೊಂಡು ಕುಂದಿರ್ತಿ ಬಾ ನೀ. ಯಾಕಂದ್ರೆ ಸುಮ್ಮನೆ ನಾನು ದಿನಂಪ್ರತಿ ನಿಮ್ಮ ಜಗಳ ಕೇಳಿ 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 ಸಾಕಾಗೈತಿ. ಈಗ ಏನು ಮಾಡ್ಬೇಕು ಒಂದು ತಿಳಿಲಾರ್ದಂಗೆ ಐತಿ. ಬಾ ಆ ಕಡೆ ಹೊರಗೆ ಹೋಗೋಣತ್ ಬಾ.
ಯಪ್ಪ.
ಇಲ್ಲೇ ಇಳಿಯವ.
ಯಾಕೆಪ್ಪ?
ಯವ್ವ ಬಜ್ಜಿ ತಂದೀನಿ, ಇಬ್ರು ಕೂಡಿ ಬಜ್ಜಿ ತಿನ್ನೋಣಂತ ಬಾ ಇಲ್ಲಿ.
ಹೌದಾ ಅಪ್ಪ?
ಯವ್ವ ಈಗ ಆಕಿಂದು ನಿಂದು ಜಗಳ ಆತಿರ್ತೈತಿ ದಿನಂಪ್ರತಿ, ಅದು ನನಗೆ ನೋಡೋಕೆ ಆಗಲ್ಲಾಗೈತಿ.
ಯಾವಪ್ಪ? ಹೌದಪ್ಪ. ಹಾಂ,
ನಾನು ಕೂಡಿ ಚಂದಾಗಿ ಎಲ್ರಿ ಒಂದು ಕಡೆ ಇರೋಣತ್ತ.
ಹಿಂಗಂದ್ಯಪ್ಪ.
ಹ್ಞೂ ಬಾ ಇಲ್ಲೇ ಕುಂದ್ರನ್ ಬಾ,
ಅಲ್ಲಿ ಬ್ಯಾಡಪ್ಪ, ಮಳೆ ಆಗೈತಿ, ಹಸಿ ಐತಿ, ಇಲ್ಲೇ ಕುಂದ್ರೋಣ ಬಾ.
ಕುಂದ್ರ ಇಲ್ಲೇ
ಈಗ ಇದೇನು ಅಲ್ಲಪ್ಪ, ನನಗೆ ಯಾಕೆ ತಲೆ ಸುತ್ತದಂಗೆ ಆಲತ್ತದ, ಒಂದು ಜರ ಅಡ್ಡಲ್ಲ ಯಪ್ಪ ಇದು.
ಮಲ್ಕೋತಿ.
ಹ್ಞೂನಪ್ಪ.
ಮಕ್ಕೋ ಒಂದು ಸ್ವಲ್ಪ ತಿಂದು ಮಕ್ಕೋಬೇಕಿಲ್ಲ.
ಬ್ಯಾಡಪ್ಪ, ನನ್ಗೆ ಯಾಕನೋ ತಲೆ ತಿರುಗ್ಲಕತ್ತದ. ಅವು ಎಲ್ಲ ನಮ್ಗೆ ಗೊತ್ತಿಲ್ಲಪ್ಪ, ಇವು ಪ್ಯಾಟ್ಯಾಗ ತಿರುಗಾಡೋದು.
ಹ್ಞೂ ಅಡ್ಡ.
ಹಿಂಗಂದು ಒಂದು ಜರ ಗಾಡಿ ಮೋಟ್ರದಾಗ ಇದು ಆಗೈತಿ, ಒಂದು ಜರ ಅಡ್ಡ ಬೀಳಪ್ಪ ಇಲ್ಲೇ.
ಯವ್ವ ಯವ್ವ ನಮ್ಮ ತಾಯಿಗ್ರೆ ನಿದ್ದೆ ಹತ್ತೈತಿ. ಮನೆ ಕರ್ಕೊಂಡು ಹೋದ್ನಪ್ಪ ಅಂತಂದ್ರೆ ನನ್ನ ಹೆಂಡ್ತಿದು ನಮ್ಮ ತಾಯಿದು ದಿನಂಪ್ರತಿ ಜಗಳ. ಅದಕ್ಕೆ ನನ್ನ ಹೆಂಡ್ತಿ ನಾ ಸುಖವಾಗಿರ್ಬೇಕಂದ್ರೆ ನನ್ನ ತಾಯಿಗೆ ನಾ ಬಿಡಬೇಕು. ನಮ್ಮ ತಾಯಿ ತಿನ್ಬೇಕಂತ ಹೇಳಿ ಬಜ್ಜಿ ತೊಗೊಂಬಂದಿನಿ, ಆಕಿ ಎದ್ದು ರೂಪಾಯಿ ತಿನ್ನಲಿಕ್ಕೆ ಆಕಿ ಬಜ್ಜಿ. ಯವ್ವ ನಾನು ನಿನಗೆ ಬಿಟ್ಟು ಹೊಂಟೀನಿ, ಅದಕ್ಕೆ ನನಗೆ ಕ್ಷಮೆ ಮಾಡುವ ತಾಯಿ. ಮುಂದಿನ ಜನ್ಮ ಏನಾದರೂ ಇತ್ತಪ್ಪ ಅಂತಂದ್ರೆ ನಾನು ನಿನ್ನ ಹೊಟ್ಟೆಗೆ ಮಗ ಆಗಿ ಹುಡ್ತೀನವ ತಾಯಿ.
ಯಪ್ಪ ಯಪ್ಪ ಮಗನ, ಯವ್ವ ಯವ್ವ ನನ್ನ ಮಗ, ಯಪ್ಪ ಮಗನ, ಯವ್ವ ಎಲ್ಲಿ ಹೋದ, ಎಲ್ಲಿ ಹೋದ ನನ್ನ ಮಗ? ಯವ್ವ ಇಂಥ ಅರಣ್ಯದಾಗ ನನಗೆ ಬಿಟ್ಟು, ಯವ್ವ ಯವ್ವ ಯಪ್ಪ ಮಗನ, ಎಲ್ಲಿ ಹೋದೋ ನನ್ನ ಬಿಟ್ಟು? ಯವ್ವ, ಯಾರು ಹೊಡೆದ್ರೇನು, ಏನು ಮಾಡಿದ್ರು? ನಂದಿರೋದು ಒಂದು ಮಗ. ಏ ಯವ್ವ, ನಾ ಎಲ್ಲಿ ಹುಡುಕ್ಯಾಡಲಿ ಯವ್ವ? ಯಪ್ಪ ಮಗನ, ನನ್ನ ಬಿಟ್ಟು ಎಲ್ಲಿ ಹೋದೋ ಮಗನ? ಇಂಥ ಅಟ್ಟಟ್ಟ ಅರಣ್ಯದಾಗ ನನಗೇನು ಗೊತ್ತಿಲ್ಲೋ ಯಪ್ಪ. ಮಗ ಬಜಿ ತಂದಿತ್ತು, ತಿನ್ನೋನು ಬಾಯವ್ವ ಅಂತು. ಒಂದು ತುತ್ತು ನಾ ತಿನ್ಲಿಲ್ಲ, ಮಗನಿಗೆ ಒಂದು ತುತ್ತು ತಿನ್ನಿಸ್ಲಿಲ್ಲ ಮಗ. ಯವ್ವ.
ಯಪ್ಪ ದೇವ್ರೆ, ಹಸು ಆಗೈತಿ, ಎರಡು ದಿನ ಆಯ್ತು ಊಟನೇ ಕೊಟ್ಟಿಲ್ಲಕಿ. ಯಪ್ಪ ದೇವ್ರೆ, ನರ ಒಂದು ಹಿಡ್ದೈತಿ ಬೆನ್ನಾಗ, ಏನು ಮಾಡ್ಬೇಕಪ್ಪ ದೇವ್ರೆ. ನಮ್ಮ ಅವ್ವ ಇದ್ಲಂದ್ರೆ ಎಲ್ಲ ವ್ಯವಸ್ಥೆ ಮಾಡ್ತಾಳಂತ. ಏ ಏನು ಮಾಡತ್ತಿ? ಏ ಏನು ಮಾಡತ್ತೆ? ಊಟ ತೊಂಬವ.
ಏ ಹಿಂಗೆ ಕುದಾಡತ್ತಿ ತರತನ ಪುರ್ಸತ್ಗಿಲ್ಲ ನಿನಗ?
ಏ ಹಸು ಆಗೈತೆ ನನಗೆ, ಎರಡು ದಿನ ಆಯ್ತು ಊಟನೇ ಮಾಡಿಲ್ಲ ನಾ. ಅಲ್ಲ, ನಿನ್ನೆನೂ ತಂಗುಳ್ ರೊಟ್ಟಿನೇ ಕೊಟ್ಟು, ಇವತ್ತೂ ತಂಗುಳ್ ರೊಟ್ಟಿನೇ, ಹಿಂಗಾದ್ರೆ ಹೆಂಗೆ? ಹೊಟ್ಟೆ ತುಂಬಬೇಕಿಲ್ಲ ನನಗೆ.
ಬಿಸಿ ಬಿಸಿ ತಂದ್ ಹಾಕ್ಲಕ್ಕೆ ನೀನ್ ದುಡ್ದು ಹಾಕ್ಲತ್ತೀರಿ ಏನ್? ಎಂತ ತಂದ್ ಕೊಡ್ತೀನಿ ಅಂತ ತಿಂದೇರಿ ಸುಮ್ಮ.
ಅಲ್ಲ, ನಾನು ನಿನಗೆ ಮೆಚ್ಚಿ ಮದುವೆಯಾಗಿನಿ, ಪ್ರೀತಿ ಮಾಡಿ ನನಗೆ ಹಿಂಗೆ ಕಟಿ ಕಟಿ ರೊಟ್ಟಿ ಮಾಡಿ ಕೊಡ್ತಿ ಗಂಡಗೆ. ನಾಲ್ಕು ದಿನ ಆಯ್ತು ಹಸುವಾಗಿ ಒದರಾಡತ್ತೀನಿ, ಒಟ್ಟ ಒದರದ್ರ ಬರಲಾಗಿ ತಳಗ. ಅಲ್ಲ, ನಾಲ್ಕು ದಿನ ಹೊಟ್ಟೆನೇ ತುಂಬಲಾಗೈತೆ ನನಗೆ ತಿಂದ್ರೆ. ನೀರಲ್ಲಿ ಬಿಸಿ ಬಿಸಿ ಅಡುಗೆ ಮಾಡ್ಕೊಂತೈತಿ, ನನಗೆ ಇಲ್ಲಿ ತಂಗುಳ್ ರೊಟ್ಟಿ ತಂದು ಕೊಡ್ತಿ. ನಿನ್ನ ಸಲುವಾಗಿ ಚಂದಾಗಿ ಮನೆ ಕಟ್ಟಿಸ್ಕೊಟ್ಟಿನಿ, ಮ್ಯಾಗ ನೀ ಚಂದಾಗಿ ಇರ್ಲತ್ತ ಹೇಳಿ. ಅಲ್ಲ, ನಾಲ್ಕು ದಿನ ಆಯ್ತು ಹಸುದು ಒದರಾಡಿ ಒದರಾಡತ್ತೀನಿ, ವ ನೀ ಕೇಳೋಕೆ ತಯಾರಿಲ್ಲ. ಕಟ್ಟಿ ರೊಟ್ಟಿ ತಂದು ಕೊಡ್ತೀನಿ, ನನಗೆ ಹೊಟ್ಟೆನೇ ತುಂಬಲಾಗೈತಿ ತಿಂದ್ರೆ.
ನಾ ಇಟ್ಟೆ ತಂದು ಕೊಡಕ್ ನೋಡ್ರಿ, ತಿತ್ತಿರ್ ತಿಂದ್ರಿ ತಿಂದ್ಲಿಕ್ಕ ಇಟ್ಬಿಟ್ರಿ.
ಮಗ, ನನಗೆ ಸೊಂಟನಾಗ ಒಂದು ಸ್ವಲ್ಪ ನರ ಹಿಡ್ದೈತಿ, ಒಂದು ಸ್ವಲ್ಪ ದವಾಖಾನೆ ಕರ್ಕೊಂಡು ಹೋಗು, ನನಗೆ ನಡ್ಯಕ್ಕೆ ಬರ್ಲಾಗೈತೆ ನನಗೆ.
ಈಗ ರೊಟ್ಟಿ ಕೊಟ್ಟದೆ ದೊಡ್ಡದು, ಈಗ ಅದು ಬೇರೆ ಮಾಡ್ಬೇಕಾನ?
ನಮ್ಮ ಅವ್ವ ಇದ್ಲಂದ್ರೆ ನನ್ನ ದವಾಖಾನೆ ಕರ್ಕೊಂಡು ಹೋಗ್ತಾಳೆ. ಏನೇ ನೀ ನಿನ್ನ ಮದುವೆ ಆಗಿದ್ರೆ ಏನು ಫಾಯ್ದಾ ಐತೆ ಹೇಳಣ್ಣ? ನಿನಗೆ ಎದಕ್ಕಾಗೀನಿ?
ಅವು ಸಂಗಟಿ ನೀವು ಹೋಗ್ಬೇಕಿತ್ತರ.
ತ್ರಾಸ ಆಲದ ಕುಂದ್ರಾಕ ಬರ್ಲಾಗೈತೆ ನನಗೆ ಚಂದಾಗಿ. ಒಂದು ಸ್ವಲ್ಪ ಏನರ ಬ್ಯಾಳಿರ ಏನರ ಇದ್ರ ತೊಗೊಂಬ ಇದ್ರ ಜೊತೆ.
ತಿತ್ತಿರ್ ತಿಂದ್ರಿ ತಿಲ್ಲಿಕನ್ ಬಿಡ್ರಿ.
ಏನು ಮಾಡೋದಪ್ಪ, ಮಾಡಿದ್ದು ಉಣ್ಬೇಕಲ್ಲ, ಮಾಡಿದ್ದು ಮಾರಾರೆ. ಹಸುವೆ ಆಗೈತಿ, ತಿನ್ನಬೇಕಲ್ಲ ಈಗ. ನಮ್ಮ ತಾಯಿ ಇದ್ದಕ್ಕರ ನಾ ಎಷ್ಟು ಚಂದ ಇದ್ದೆ.
ಇಲ್ಲಿ ಕುಂದು ಕುರ್ಚಿ ಮೇಲೆ. ವಲ್ ಅಂದ್ರೆ ಹೆಂಗ? ಸಾಲಿಗೆ ಹೋತಿಪ್ಪ, ಹಂಗೆಲ್ಲ ಉಪವಾಸ ಹೋಗ್ಬಾರ್ದೇನು? ಊಟ ಮಾಡ್ಕಿ ಹೊಟ್ಟಿ ತುಂಬ ಉಂಡು ಹೋಗ್ಬೇಕು. ಅಲ್ಲಿ ಟೀಚರ್ ಅಭ್ಯಾಸ ಹೇಳ್ತಾರೆ, ಹೆಂಗೆ ಉಣವ? ಟೈಮ್ ಸಿಗಲ್ಲ ಊಟಕ್ಕೆ. ಏನು ಮತ್ತೆ ಬೈತಾರ, ಅವಸರ ಅವಸರಾಗಿ ಹಂಗೆ ಅಭ್ಯಾಸ ಮಾಡೋದಾಗ್ತದ. ನೀವು ಉಪವಾಸ ಆದ್ರೆ ಹೆಂಗಪ್ಪ? ನಾನು ಕಳ್ಳ ಹೆಂಗೆ ಕೇಳ್ತದ ಹೇಳಿ ನೋಡೋನು. ಏನು ಮಾಡತ್ತಾನ ಏನು ಸುದ್ದಿ ಮಗ? ಒಂದು ವರ್ಷ ಆಯ್ತು ಮನೆ ಬಿಟ್ಟು ಹೋಗಿ, ಹ್ಯಾಂಗದನೋ ಏನು ಸುದ್ದಿ. ನಾ ಹೋಗಿದ್ದಕ್ಕ ನನ್ನ ಕೂನ್ ಹಿಡಿತಾನೋ ನಿಲ್ಲೋ, ಸೊಸಿ ಏನತ್ತಾಳೋ ಏನಿಲ್ಲೋ. ಎಲ್ಲರೇ ಬೇಡ್ಕೊಂಡು ತಿಂದು ಎಳೆಗಳ್ದು ಮತ್ತು ಮಗನ ಜೀವ ನೆನೆಸಿ ಕಳ್ಳು ಹರಿದು ಬಂದೆ ಕರೆ. ಏನಾಯ್ತೋ ಏನು ಸುತ್ತ.
ಯವ್ವ,
ಯಪ್ಪ
ಯವ್ವ,
ಯಪ್ಪ ಮಗನ, ಯಪ್ಪ ಮಗನ, ನಿನಗೆಂತ ಗತಿ ಬಂದದ ಯಪ್ಪ. ಯಪ್ಪ
ನನಗೆ ಸೊಂಟ ಹಿಡ್ದೈತಿ, ತ್ರಾಸ ಆಗೈತಿ.
ಯಪ್ಪ ಮಗನ,
ದವಾಖಾನೆ ಒಯ್ಯಂದ್ರ ಒಯ್ಯಲೆ ಆಕಿ.
ಎಂತ ಮಗ ಹೋಗಿ ಹಂಗಾಗಿ ಯಪ್ಪ.
ನಾ ಮಾಡಿದ ತಪ್ಪಿಗೆ ಬರಬರ್ ಶಿಕ್ಷೆ ಆಯ್ತವ ನನಗೆ. ನನ್ನ ನಿನ್ನ ಕಾಲು ಬೀಳ್ತೀನಿ.
ಯಪ್ಪ ಬ್ಯಾಡೋ ಯಪ್ಪ, ಅಳಬೇಡ ಗಪ್ಪಪ್ಪ. ನಾ ಬಂದಿನಲ್ಲ ನೋಡಿ, ಈಗ ನೋಡಿ ನಾ ಬಂದಿನಲ್ಲ, ಆಯ್ತು ಗಪ್ಪಪ್ಪ ಗಪ್ಪು.
ನಿನಗೆ ಬಿಟ್ಟು ಬರ್ಬಾರ್ದಾಗಿತ್ತವ ನಾ.
ಮಗ ಇಲ್ಲಿ ನೋಡಿ ಈಗ,
ನೀ ಅಂದು ಹೋಗಿ ಹೋಗಿ ಅಂದ್ರೆ ಹೇಳ್ದಾನ ಉಪವಾಸ ಅದಿನವ ಮನ್ಯಾಗ.
ಇಲ್ಲಿ ನೋಡಿ, ನಾ ಅದಿನಲ್ಲ ಈಗ ನಿನಗೆ ಬೇಡ್ಕೊಂಡು ತಿಂದೇರೆ ನಿನಗೆ ಜಾಕಿ ಮಾಡ್ತೀನಿಪ್ಪ. ಈಗ ನಡಿ, ಬ್ಯಾಡಪ್ಪ, ಇಲ್ಲಿರೋದು ಬ್ಯಾಡ. ನೀನು ಇಲ್ಲಿದ್ರ ನಿನ್ನ ಹೆಂಡ್ತಿ ರಾಕ್ಷಸಿ ಅದಾಳ, ನಿನ್ನ ಕೊಂದೋಗಿತ್ತಾಳ ಮಗನೇ. ನೀ ನಡಿ, ನಾ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ.
ನಡಿ ಹೋಗ, ನಾವೆಲ್ಲರೂ ಹೋಗ ನಡಿ ಬಿಟ್ಟು.
ನಾ ಜಾಕಿ ಮಾಡ್ತೀನಪ್ಪ ನಿನಗೆ. ನೋಡು ಈಗ ಇದು ಉಡೆ ಐತಲ್ಲ, ಇದು ಉಡೆ ಒಡ್ಡಿ ಬೇಡ್ಕೊಂತಂದು ನಿನಗೆ ಹಾಕಿ ಜಾಕಿ ಮಾಡ್ತೀನೋ ಯಪ್ಪ. ನಡಿ, ಇಲ್ಲಿರಂದ್ರೆ ಬ್ಯಾಡಪ್ಪ, ನಡಿ. ಯವ್ವ, ನಾ ಬಿಟ್ಟು ಹೋದ್ರೆ ನನ್ನ ಮಗನಿಗೆ ಎಂಥ ಗತಿ ಬಂದದೋ ಯವ್ವ. ಯಪ್ಪ ಯಪ್ಪ ಯಪ್ಪ
ಯವ್ವ, ನಾನು ನಡ್ಯಕ್ಕೆ ಬರುದವ, ಆಟೋ ಮಾಡವ.
ಯಪ್ಪ, ನೀ ಇಲ್ಲಿ ಕುಂದ್ರಪ್ಪ, ನಾ ಒಂದು ಆಟೋ ತರ್ತೀನಿ, ಆಟೋದಾಗ ಒಯ್ತೀನಿ, ನೀ ಇಲ್ಲೇ ಕುಂದ್ರು. ಯಪ್ಪ, ಇಲ್ಲಿ ಯಾವ ಆಟೋ ಬರಲಾಗ್ಯಾವ.
ಹಾಂ,
ಅದ್ರಾಗ ಇನ್ನೊಂದು ಆಟೋ ಕೊಡಕ್ಕೆ ನಮ್ಮ ಹತ್ರ ರೊಕ್ಕಿಲ್ಲ. ಇಲ್ಲಪ್ಪ, ಇದೊಂದು ಕೊಳ, ಇದು ಇದು ಮಣಿ ಅದ, ನಿಮ್ಮಪ್ಪ ನನಗೆ ಕೊಟ್ಟಿದಾರ. ಇದು ಮಾರ್ತೀನಿ, ಮಾರಿ ನಿನಗೆ ದವಾಖಾನೆ ತೋರಿಸ್ತೀನಿ. ಈ ಆದ್ರೆ ಕೈಲಿ ನೋಡೋಣ ಬಾಯಪ್ಪ, ಯಾವ್ದಾರು ಬಂಟಾವೇನೋ. ನಾ ಹಿಡಿತೀನಿ, ಸಾವ್ಕಾಸು
ನಡ್ಯಕ್ಕಾಗಲ್ಲೈತಿ ಯವ್ವ.
ಸಾವ್ಕಾಸು ಸಾವ್ಕಾಸು ಯಪ್ಪ ಯಪ್ಪ, ಸಾವ್ಕಾಸು ಬಾಯಪ್ಪ.